ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಯಚೂರಿನ ಮಾನ್ವಿಗೆ ಗಡಿಪಾರು ಮಾಡಿರುವಂತದ್ದು. ಈ ಗಡಿಪಾರಿಗೆ ವಿರೋಧ ವ್ಯಕ್ತವಾಗ್ತಾ ಇದೆ. ಗಡಿಪಾರಿನ ವಿರುದ್ಧ ಇವತ್ತು ರಾಯಚೂರಿನಲ್ಲಿ ಪ್ರತಿಭಟನೆ. ದಲಿತ ಸೇನೆ, ಸಮಾನ ಮನಸ್ಕರ ವೇದಿಕೆ ಇವರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ರಾಯಚೂರು ನಗರದ ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಏನು ಪ್ರತಿಭಟನೆ ಉದ್ದೇಶ? Mahesh Shetty Thimarodi ನಮ್ಮ ಜಿಲ್ಲೆಗೆ ಬರೋದು ಬೇಡ ಅಂತ. ನಮ್ಮ ಜಿಲ್ಲೆಗೆ ತಿಮರೋಡಿ ಬೇಡ ಬೇಡ, ಯಾವ್ದಾದ್ರೂ ಕಾಡಿ ಕಳಿಸ್ರಿ ಅವ್ರನ್ನ, ಯಾವ್ದಾದ್ರೂ ಕಾಡಿ ಕಳಿಸ್ರಿ, ನಮ್ಮ ಜಿಲ್ಲೆ ಕಳಿಸ್ಬೇಡಿ ಅಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಪ್ರತಿಭಟನೆಯನ್ನ ಮಾಡ್ತಾ ಇರೋರು ಯಾರು? ದಲಿತ ಸೇನೆ, ಸಮಾನ ಮನಸ್ಕರ ವೇದಿಕೆ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಯಾವುದೇ ಕಾರಣಕ್ಕೂ ಮಾನ್ವಿಗೆ Mahesh Shetty Thimarodi ಬರಕೂಡ್ದು, ಯಾವ್ದಾದ್ರೂ ಕಾಡಿ ಕಳಿಸ್ಬಿಡಿ ಅವ್ರನ್ನ, ಕಾಡಿ ಕಳಿಸಿ, ಅವ್ರು ಕಾಡಲ್ಲಿರ್ಲಿ, ಆದ್ರೆ ನಮ್ಮ ಜಿಲ್ಲೆಗೆ ಬರೋದ್ ಬೇಡ, ನಮ್ಮ ಜಿಲ್ಲೆಗೆ ಬೇಡ ಬೇಡ, ತಿಮರೋಡಿ ಬೇಡ ಅಂತ ಹೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾವ್ದಾದ್ರೂ ಕಾಡಿಗೆ ಅವ್ರನ್ನ ಕಳಿಸಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಿಕ್ಕಿದ್ದಾರೆ ಇದೇ ವಿಚಾರವಾಗಿ ದಲಿತ ಸೇನೆಯ ಹೋರಾಟಗಾರರು, ಸಮಾನ ಮನಸ್ಕರ ವೇದಿಕೆಯವರು. ನೋಡಿ, Mahesh Shetty Thimarodi ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಆ ರೀತಿ ಪರಿಸ್ಥಿತಿ ಬಂತೀಗ. ತಮ್ಮ ಮನೆಯಲ್ಲೂ ಇಲ್ಲ, ಈ ಕಡೆ ಆದೇಶದಂತೆ ಗಡಿಪಾರಾಗಿ ಮಾನ್ವಿಗೆ ಹೋಗ್ಬೇಕಂದ್ರೆ ಮಾನ್ವಿಗೂ ಬರೋದ್ ಬೇಡ ಅಂತ ಹೇಳಿ ರಾಯಚೂರು ಜಿಲ್ಲೆಯ ಜನ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಪ್ರತಿಭಟನೆ ಮಾಡೋರು ದಲಿತ ಸೇನೆಯವರು, ಸಮಾನ ಮನಸ್ಕ ವೇದಿಕೆಯವರು. ಇವರು ಹೇಳ್ತಾ ಇರೋದು, ಇವರ ಆಗ್ರಹ ಏನಂತಂದ್ರೆ, ಯಾವುದೇ ಕಾರಣಕ್ಕೂ Mahesh Shetty Thimarodi ನಮ್ಮ ಜಿಲ್ಲೆಗೆ ಬರೋದು ಬೇಡ, ನಮ್ಮ ಜಿಲ್ಲೆಗೆ ಯಾವುದೇ ಕಾರಣಕ್ಕೂ ಈ ತಿಮರೋಡಿಯನ್ನ ಕಳಿಸ್ಕೊಡ್ಬೇಡಿ, ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಬರೋದಕ್ಕೆ ಬಿಡಲ್ಲ ಅವ್ರನ್ನ, ಬೇಕಿದ್ರೆ ಒಂದು ಕಾಡಿಗೆ ಕಳಿಸ್ಕೊಡಿ, ಕಾಡಿಗೆ ಹೋಗ್ಬಿಡ್ಲಿ ಆ ಮನುಷ್ಯ, ಅವರು ಇಂಥ ಊರಿಗೆಲ್ಲ ಬರೋದಕ್ಕೆ ಯೋಗ್ಯರಲ್ಲ ಅಂತ ದಲಿತ ಸೇನೆ ಹೋರಾಟಗಾರರು ಹೇಳ್ತಾ ಇದ್ದಾರೆ. ಸಮಾನ ಮನಸ್ಕ ವೇದಿಕೆ ಅವ್ರು ಹೇಳ್ತಾ ಇದ್ದಾರೆ. ನೋಡಿ, ಅಲ್ಲಿ ಅವರ ಪ್ರತಿಭಟನಾ ಆ ಪತ್ರವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಮಾನ್ವಿಗೆ ಯಾವುದೇ ಕಾರಣಕ್ಕೆ ಬರೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ದಲಿತ ಸೇನೆಯವರು ಈಗ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. ಸರ್ಕಾರಕ್ಕೂ ಕೂಡ ಇವತ್ತು ಮನವಿಯನ್ನ ಸಲ್ಲಿಸಲಿಕ್ಕಿದ್ದಾರೆ ಹೋರಾಟಗಾರರು. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಮಾರುತಿ ಈಗ ಫೋನ್ ಸಂಪರ್ಕದಲ್ಲಿ. ಮಾರುತಿ, ಪ್ರತಿಭಟನಾಕಾರರ ಉದ್ದೇಶ ಸ್ಪಷ್ಟವಾಗಿದೆ, ತಿಮರೋಡಿ ಯಾವುದೇ ಕಾರಣಕ್ಕೂ ನಮ್ ಜಿಲ್ಲೆಗೆ ಬರಬಾರದು, ಕಾಡಿ ಕಳಿಸ್ಕೊಡ್ಬೇಕಿದ್ರೆ ನಮ್ಮೂರಿಗೆ ಬೇಡ ಅಂತ. ಏನೇನು ಅಪ್ಡೇಟ್ಸ್ ಕೊಡ್ತೀರಿ? ಹೋರಾಟ ಯಾವಾಗ ಆರಂಭ ಆಗುತ್ತೆ?
ಸರ್, ನಾವು ರಾಯಚೂರು ಜಿಲ್ಲೆಯಲ್ಲಿ ರಾಯಚೂರು ನಗರದಲ್ಲಿರುವ ಅಂಬೇಡ್ಕರ್ ವೃತ್ತದಲ್ಲಿ ಬೆಳಗ್ಗೆ ಈಗ ಹತ್ತುವರೆಗೆ ನಾವು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
Mahesh Thimarodi ಏನು ಗಡಿಪಾರು ಆದೇಶ ಮಾಡಿದ್ದಾರೆ ರಾಯಚೂರಿಗೆ, ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಬರುವ ಬರಲು ನಮಗೆ ಆ ಆದೇಶ ಸ್ವಾಗತವಿದೆ. ಏನಂದ್ರೆ ಗಡಿಪಾರು ಮಾಡೋ ಆದೇಶ ಏನಿದೆ ಅದು ಒಳ್ಳೇದೇ, ಆದ್ರೆ ನಮ್ಮ ಜಿಲ್ಲೆಗೆ ಬೇಡ ಅಂತ ನಾವು ಹೇಳ್ತಾ ಇದ್ದೀವಿ. ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ನಾವೆಲ್ಲ ಶಾಂತಿ ಸೌಹಾರ್ದತೆಯಿಂದ ಇದ್ದೀವಿ. ಈ ಭಾಗದ ಜನರು ಒಳ್ಳೆ ಮುಗ್ಧರು, ಎಲ್ಲರೂ ಚೆನ್ನಾಗಿದ್ದೀವಿ ಇಲ್ಲಿ. ಇಲ್ಲಿ ಅಂಥವ್ರು ಬೇಡ, Mahesh Thimarodi ಅಂಥವ್ರು. ಅವ್ರನ್ನ ಯಾವುದಾದ್ರೂ ಅಭಯಾರಣ್ಯಕ್ಕೆ ಅಥವಾ ಯಾವುದಾದ್ರೂ ಕಾಡಿಗೆ ಕಳಿಸ್ಲಿ ಅಂತ ನಾನು ಒಂದು ಒತ್ತಾಯದ ಪ್ರತಿಭಟನೆ ಇದು. ಇದು ಸಮಾನ ಮನಸ್ಕರ ವೇದಿಕೆ ಮೂಲಕ ನಾವು ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಗೆ ಅಂತ ದುಷ್ಟಶಕ್ತಿಗಳು ಬರಬಾರ್ದೆಂಬುದೇ ನಮ್ಮೆಲ್ಲರ ಒಂದು ಒತ್ತಾಯ ಆಗಿದೆ.
ಸಮಾನ ಮನಸ್ಕರ ವೇದಿಕೆಯಿಂದ ಮಾತಾಡ್ತಾ ಇದ್ದೀರಾ ಈಗ?
ಹೌದು, ನಾನು ಜಿಲ್ಲಾಧ್ಯಕ್ಷ ಮಾರುತಿ ಬಡಿಗೇರ.
ಫೈನ್. ಮಾರುತಿ ಅವರೇ, ನೀವು ಜಿಲ್ಲಾ ಅಧ್ಯಕ್ಷರಾಗಿ ಈಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಲ್ಲ, ಪ್ರತಿಭಟನೆಯ ಉದ್ದೇಶ ಏನು?
ಹಾ ಹ್ಮ್ ಉದ್ದೇಶ, Mahesh Thimarodi ಅವರು ನಮ್ಮ ಜಿಲ್ಲೆಗೆ ಗಡಿಪಾರು ಮಾಡಿದ್ದಾರೆ. ನಮ್ಮ ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ಒಂದು ವರ್ಷ ಇರಬೇಕಂತ ಸರ್ಕಾರ ಆದೇಶ ಮಾಡಿದೆ.
ಹಾ
ಆ ಆದೇಶವನ್ನು ದಯಮಾಡಿ ನಮ್ಮ ಜಿಲ್ಲೆಗೆ ಬೇಡ, ಅವರು ಬೇರೆ ಕಡೆಗೆ ಕಳಿಸ್ಲಿ ಅಂತ ನಾವು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಆ ಉದ್ದೇಶದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ.
ಹ್ಮ್
Mahesh Thimarodi ಅಂತ ಏನು ಇವತ್ತು ಮೂವತ್ತೆರಡು ಕೇಸ್ಗಳಿವೆ, ಅಕ್ರಮ ಶಸ್ತ್ರಾಸ್ತ್ರಗಳನ್ನಿಟ್ಟು ಸಂಗ್ರಹಿಸಿದಂತ ವ್ಯಕ್ತಿ ಇವತ್ತು ನಮ್ಮ ಜಿಲ್ಲೆಗೆ ಒಂದು ಕೆಟ್ಟ ಹೆಸರು ಬರ್ತದೆ ಅಂತವ್ರು ಬಂದ್ರೆ ನಮ್ಮ ಈ ಭಾಗದಲ್ಲಿ ನಾವೆಲ್ಲರೂ ಸೌಹಾರ್ದತೆಯಿಂದ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈ ಭಾಗದ ಜನರು ಇಂತಲ್ಲಿ ಅಂತವ್ರು ಬರಬಾರ್ದು, ಅವ್ರ ದರ್ಶನ ಸಹ ನಮ್ಮ ಜಿಲ್ಲೆಗೆ ಬೇಡ ಅಂತ ನಮ್ದೊಂದು ಒತ್ತಾಯ.
ಹ್ಮ್ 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 ಮಾರುತಿ ಅವರೇ, ಈಗ ಇನ್ನೊಂದು ವಿಚಾರ ಏನಂತಂದ್ರೆ ದಲಿತ ಸೇನೆ ಹೋರಾಟಗಾರರು ಕೂಡ ಸೇಮ್ ಇದೇ ಉದ್ದೇಶ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ.
ಹೌದು, ನಮಗೆ
ನೀವು ಕೂಡ ಇವತ್ತು ಹೋರಾಟ, ಇಬ್ಬರು ಜಂಟಿಯಾಗಿ ಹೋರಾಟ ಮಾಡ್ತಾ ಇದ್ದೀರಾ?
ಹೌದು ಅವರು ಹೌದು, ಜಂಟಿಯಾಗಿ ಮಾಡ್ತಾ ಇದ್ದೀವಿ. ಮಹಿಳೆಯರು ಸಹ ಸೇರ್ತಾ ಇದ್ದಾರೆ.
ಓಹೋ ಹ್ಮ್
ಒಂದು ಒಳ್ಳೆ ಹೋರಾಟ ಇದು. ಯಾಕಂದ್ರೆ ನಮ್ಮ ಭಾಗದ ಜನರೇ ಹಂಗೆ ಇಲ್ಲಿ ತುಂಬಾ ಇವತ್ತು ಯಾವುದೇ ಇರಲಿ, ಇವತ್ತು ಬಕ್ರೀದು, ರಂಜಾನು, ಮೊಹರಾಮು, ಗಣೇಶ, ದಸರಾ, ದೀಪಾವಳಿ ಹಿಂದೂ ಮುಸ್ಲಿಂ ಸೇರಿ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಒಳ್ಳೆ ಭಾವೈಕ್ಯತೆ ಇದೆ ನಮ್ಮ ಭಾಗದಲ್ಲಿ.
ಹ್ಮ್
ದಯಮಾಡಿ ಆ ಭಾಗದಲ್ಲಿ ಇರುವಂತ ಇಂಥ Mahesh Thimarodi ಅಂತವ್ರು ನಮ್ಮ ಭಾಗಕ್ಕೆ ಬರಬಾರ್ದು ಎಂಬುದೇ ನಮ್ಮದೊಂದು ಉದ್ದೇಶ.
ಹ್ಮ್
ಇದು ನಾನು ಇಡೀ ಜಿಲ್ಲೆಯ ಜನರ ಪರವಾಗಿ ಕಳಕಳಿಯಿಂದ ಕೇಳ್ಕೊಳ್ತೇನೆ ಸರ್ಕಾರಕ್ಕೆ.
ಈಗ ಮಾರುತಿ ಮಾರುತಿ ಅವರೇ, ಈಗ Mahesh Shetty Thimarodi ನಿಮ್ಮ ಜಿಲ್ಲೆಗೆ ಬರೋದೇ ಬೇಡ ಅಂತ ಯಾಕೆ ಅನಿಸ್ತಾ ಇದೆ ನಿಮ್ಗೆ?
ಅವರ ನೋಡಿ, ಕಳೆದ ಒಂದು ಎರಡು ಮೂರು ತಿಂಗಳಿಂದ ಏನು ಈ ಬುರುಡೆ ಗ್ಯಾಂಗು ನೋಡಿ ನೋಡಿ ಸಾಕಾಯ್ತು.
ಹ್ಮ್
ಆಮೇಲೆ ಸುಳ್ಳು ಹೇಳಿದ್ರು, ಒಂದು ದೇವಸ್ಥಾನದ ಮೇಲೆ ಒಂದು ಆರೋಪ ಮಾಡಿದ್ರು ಧರ್ಮಸ್ಥಳದ ಮೇಲೆ. ನಮ್ಮಲ್ಲಿ ಸಾಕಷ್ಟು ಜನ ಭಕ್ತಾದಿಗಳಿದ್ದಾರೆ. ಇವತ್ತು ಉದಾಹರಣೆಗೆ ನಿಮಗೆ ನಮ್ಮ ರಾಯಚೂರು ಹತ್ರನೇ ಮಂತ್ರಾಲಯದ ರಾಯರ ಮಠ ಇದೆ ನಮ್ಗೆ.
ಹಾ
ಇಲ್ಲೆಲ್ಲ ಒಳ್ಳೆ ಭಾವನೆಗಳನ್ನು ಇಟ್ಕೊಂಡಂತ ಜನ ನಮ್ಮವರು ಇದ್ದಾರೆ.
ಹ್ಮ್
ಜೊತೆಗೆ ನಾವೆಲ್ಲ ಈ ರಾಜ್ಯದಲ್ಲಿ ಹಿಂದುಳಿದಂತ ಜಿಲ್ಲೆ ನಮ್ದು ರಾಯಚೂರು.
ಇವತ್ತು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ನಾವು ಹಿಂದುಳಿದಿದ್ದೀವಿ. ಈ ಜಿಲ್ಲೆಯಲ್ಲಿ ಯಾವುದೇ ಶಾಂತಿ ಏನು ಹದಗೆಡಬಾರದೆಂಬುದೇ ನಮ್ಮ ಒಂದು ಉದ್ದೇಶ ಅಷ್ಟೇ.
ತಿಮರೋಡಿ ಬಂದ್ರೆ ಶಾಂತಿ ಹದಗೆಡುತ್ತೆ ಅಂತ ಹೇಳ್ತೀರಿ.
ಹೌದು, ಅಂತವರೆಲ್ಲ ಬಂದಾಗ ಇಲ್ಲೆಲ್ಲ ಜನ ಮಾತಾಡ್ತಾರೆ ಅದ್ರ ಬಗ್ಗೆ. ಈಗಾಗಲೇ ನೀವೇ ನೋಡಿದಂಗೆ ಎರಡು ಮೂರು ತಿಂಗಳ ಇಡೀ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಟ್ಟದಾಗಿ ಸುದ್ದಿಗಳು ಬಂದವು. ಇದರಿಂದ ಜನರಿಗೆ ರೋಷ ಹೋಗಿತ್ತು. ಅದು ಮತ್ತೆ ಈ ನಮ್ಮ ಜಿಲ್ಲೆ ಈಗ ನೋಡಿ ನಿನ್ನೆಯಿಂದನೇ ನಮ್ಮ ರಾಯಚೂರು ಜಿಲ್ಲೆಗೆ ಮಾನವಿಗೆ ಅವ್ರನ್ನ ಗಡಿಪಾರು ಮಾಡಿದ್ದಾರೆ ಅಂತಂದು ದಿನ ಕಂಟಿನ್ಯೂ ರಾತ್ರಿ ಇಡೀ ಎಲ್ಲ ಬಂದಿದೆ ಸುದ್ದಿಗಳೆಲ್ಲ. ಅದರಿಂದ ನಮಗೂ ನಮ್ಮ ಜಿಲ್ಲೆಗೂ ಒಂದು ಕೆಟ್ಟ ಹೆಸರು. ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀವಿ, ರಿಕ್ವೆಸ್ಟ್. ಅವರ ಆದೇಶನ ನಾವು ಸ್ವಾಗತಿಸ್ತೀವಿ ಗಡಿಪಾರು ಮಾಡಿರೋದು. ಯಾವುದೇ ಯಾವುದೇ ಕೆಟ್ಟ ವ್ಯಕ್ತಿಗಳ ಬಗ್ಗೆ ಈ ತರ ಗಡಿಪಾರು ಒಳ್ಳೇದೇ ನಿರ್ಧಾರ. ಅದ್ಯಾಕೋ ನಮ್ಮ ಜಿಲ್ಲೆನೇ ನೀವು ಆಯ್ಕೆ ಮಾಡ್ಕೊಂಡಿರಿ ಅಂತ ನಾವು ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಬೇಡ ಅಂತ ಅಂತವ್ರು. ಹ್ಮ್ ಅಂತ ಕ್ರಿಮಿನಲ್ಸ್ ಬೇಡ ನಮ್ಮ ಜಿಲ್ಲೆಗೆ. ಅದೇನೇ ಇರಲಿ, ಕಾನೂನು ಕಚೇರಿ, ಕೋರ್ಟು ಕಚೇರಿ ಅದೆಲ್ಲ ನಡೀತದೆ. ಅಂತ Mahesh Thimarodi ಅಂತವ್ರು ನಮ್ಮ ಜಿಲ್ಲೆಗೆ ಬೇಡ. ನಾವು ಇಲ್ಲೆಲ್ಲ ಹೋರಾಟಗಾರರಿದ್ದಾರೆ, ಎಲ್ಲರೂ ಇದ್ದಾರೆ. ಏನ್ ಸರ್, ನಮ್ಮ ಜಿಲ್ಲೆಯಲ್ಲಿ ತುಂಬಾ ಒಳ್ಳೆ ಜನ ನಮ್ಮಲ್ಲಿ ಇರೋರು. ಹ್ಮ್ ಯಾವುದೇ ರಾಜಕಾರಣಿಗಳು ಸಹ ನಮ್ಮಲ್ಲಿ ಜಾತಿ ಧರ್ಮ ಅದ್ರ ಬಗ್ಗೆ ಜಾಸ್ತಿ ನಮ್ಮಲ್ಲಿ ಇಲ್ಲ ಈ ಭಾಗದಲ್ಲಿ, ನಿಮ್ಗೆ ಗೊತ್ತಿರೋದಂಗೆ. ಹ್ಮ್ ಒಳ್ಳೆ ಜನ ಇದ್ದಾರೆ ಈ ಕಡೆ.
ಸೊ ಅಂದ್ರೆ ಮಾರುತಿ ಅವರೇ, ಈಗ Mahesh Shetty Thimarodi ಸಮಾಜಘಾತುಕ ಶಕ್ತಿ ಅನ್ನುವಂತ ಕನ್ಕ್ಲೂಷನ್ ಬಂದ್ಬಿಟ್ಟಿದ್ದೀರಿ ನೀವು, ಇವರಿಂದ ಹಾಳಾಗೋದು ಹೆಚ್ಚು ಅಂತ.
ಹೌದೌದು, ಅವರಿಂದ ಏನ್ ನಮ್ಗೇನು ಅಭಿವೃದ್ಧಿ ಆಗಲ್ಲ, ಅವರಿಂದ ನಾವೇನು ಉದ್ಧಾರ ಆಗಲ್ಲ, ಇನ್ನಷ್ಟು ಹಾಳಾಗುತ್ತೆ ಸಮಾಜ.
ಹ್ಮ್ ಹ್ಮ್ ಹ್ಮ್
ನಾವು ಸಮಾಜದ ಹಿತದೃಷ್ಟಿಯಿಂದ ಇದು ಮಾಡ್ತಾ ಇದ್ದೀವಿ.
ಈಗ ಸರ್ಕಾರಕ್ಕೆ ಮನವಿ ಅಂತಂದ್ರೆ ಏನ್, ಶಾಸಕರನ್ನ ಭೇಟಿ ಆಗ್ತೀರಾ, ಸಚಿವರನ್ನ ಭೇಟಿ ಆಗ್ತೀರಾ?
ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಕೊಡ್ತೀವಿ.
ಓಕೆ.
ಇಲ್ಲಿ ಒಂದು ಪ್ರತಿಭಟನೆ ಮಾಡ್ತೀವಿ ಅಂಬೇಡ್ಕರ್ ಸರ್ಕಲ್ಗೆ. ನಂತರ ಮಾನ್ಯ ಗೃಹ ಸಚಿವರಿಗೆ ಒಂದು ಮನವಿ ಪತ್ರ ರಾಯಚೂರು ಜಿಲ್ಲೆಯಿಂದ ಒಂದು ನಿಯೋಗ ಹೋಗಿ ಕೊಟ್ಟು ಬರ್ತೀವಿ ಅವರಿಗೆ, ದಯಮಾಡಿ ಬೇಡ ಅಂತ. ಇವತ್ತೇನೋ ಜಾಮೀನ್ ಇದೆ ಅದು ಇದೆ ಅಂತ ನೋಡ್ಬೇಕು, ಅದು ಕೋರ್ಟಲ್ಲಿ ನಡೀತಾ ಇದೆ. ಅದೇನೇ ಇರಲಿ, Mahesh Thimarodi ನಮ್ಮ ಜಿಲ್ಲೆಗೆ ಬೇಡ ಅಂತ ನಮ್ದು ಒಂದೇ ಒಂದು ಬೇಡಿಕೆ.
ಇಲ್ಲ, ಆದೇಶದ ಪ್ರಕಾರ ನಾವು ಮಾನ್ವಿ ತಾಲೂಕಿಗೆ ಅವ್ರನ್ನ ಕಳಿಸ್ಲೇಬೇಕು, ಅವ್ರು ಬರ್ಲೇಬೇಕು ಅಂದ್ರೆ
ಮುಂದಿನ ಹೋರಾಟದ ಒಂದು ನಿರ್ಧಾರ ಮಾಡ್ತೀವಿ ಎಲ್ಲರೂ ಸೇರಿ. ಇವತ್ತೊಂದು ನಾವು ಒಂದು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಒಂದು ಗಮನ ಸೆಳಿತೀವಿ.
ಹ್ಮ್
ಮುಂದಿನ ಒಂದು ನಿರ್ಧಾರ ಇವತ್ತು ಮಾಡ್ತೀವಿ ಏನ್ ಮಾಡ್ಬೇಕು.
ಓಕೆ, ಒಟ್ನಲ್ಲಿ ನೀವು ಬೇಕಾದ್ರೆ ಒಂದು ಕಾಡಿ ಕಳಿಸ್ಕೊಟ್ಬಿಡಿ, ಮಾನವಿಗೆ ಬೇಡ ಅಂತ ಹೇಳ್ತಿದ್ದೀರಿ.
ಹೌದೌದು, ಯಾವ್ದಾದ್ರು ಅರಣ್ಯಕ್ಕೆ ಕಳಿಸಿ ನೀವು. ಬಂಡೀಪುರ ಅಭಯಾರಣ್ಯ ಇರ್ಬೋದು, ನಾಗರಹೊಳೆ ಇರ್ಬೋದು, ಕಪಿಲಾ ಇರ್ಬೋದು, ಏನ್ ಸರ್ ಇವತ್ತು ಚಿಕ್ಕಮಗಳೂರು ಮಲೆನಾಡಿನಲ್ಲಿ ಬಿಡ್ರಿ, ಎಲ್ಲಾದ್ರೂ ಹೊತ್ತಲ್ಲಿ ಅರಣ್ಯದಲ್ಲಿ ಬಿಡ್ರಿ ಪರವಾಗಿಲ್ಲ, ಬಟ್ ನಮ್ಮಲ್ಲಿ ಬೇಡ.
ಅಲ್ಲಿ ಶಾಂತಿಗೆ ಭಂಗ ಬರಲ್ವಾ ಮಾರುತಿ ಅವರೇ?
ಅಲ್ಲಿ ಅಲ್ಲಿ ಅವರು ಆಕ್ಚುಲಿ ಹೇಳ್ಬೇಕಂದ್ರೆ ಜನರ ಜೊತೆ ವಾಸ ಮಾಡುವಂತ ವ್ಯಕ್ತಿ ಅಲ್ಲ ಅಂತ, ಪ್ರಾಣಿಗಳ ಜೊತೆ ಇರೋದೇ ಒಳ್ಳೇದಂತ.
ಹ್ಮ್ ಹ್ಮ್ ಹ್ಮ್
ಜನರ ಜೊತೆಲಿ ಬೇಡ, ಈ ಸಮಾಜದಲ್ಲಿ ಕೆಟ್ಟ ಇಂಥವ್ರು ಇರಬಾರ್ದಂತ ನಮ್ಮ ಉದ್ದೇಶ.
ಓಕೆ ಓಕೆ ಫೈನ್, ಧನ್ಯವಾದ ಮಾರುತಿ ಅವರೇ republic kannada ಜೊತೆ ಮಾತಾಡಿದ್ದಕ್ಕೆ.